ಐದನೆಯ ತರಗತಿಯ ಪ್ರೀತಿಯ ವಿದ್ಯಾರ್ಥಿಗಳಿಗೆ ನಿಮ್ಮ ನೆಚ್ಚಿನ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಪ್ರೀತಿಯ ವಿದ್ಯಾರ್ಥಿಗಳೇ, ಇವತ್ತು ನಾವು ಐದನೆಯ ತರಗತಿಯ ಕೊನೆಯ ಒಂದು ಪೋಯೆಮ್ ರೋಡ್ವೇಸ್. ಇದು ಬಹಳ ಇಂಟ್ರೆಸ್ಟಿಂಗ್ ಆಗಿರುವಂತಹ, ತುಂಬ ಆಸಕ್ತಿಯನ್ನು ವೃದ್ಧಿ ಮಾಡ್ತಕ್ಕಂತಹ ಒಂದು ಪದ್ಯವಾಗಿದ್ದು, ಈ ಪದ್ಯದ ಕನ್ನಡದ ಸಾರಾಂಶವನ್ನು ಈಗ ಅರ್ಥ ಮಾಡಿಕೊಳ್ಳುತ್ತಾ ಸಾಗೋಣ ಬನ್ನಿ. ಪ್ರೀತಿಯ ವಿದ್ಯಾರ್ಥಿಗಳೇ, ರೋಡ್ ವೇಸ್ ಹಾಗಂದರೆ ರೋಡ್ ಅಂದರೆ ಗೊತ್ತಲ್ಲ ನಿಮಗೆ, ರಸ್ತೆ. ವೇಸ್ ಅಂದರೆ ದಾರಿಗಳು ಅಂಥೇಳಿ, ರಸ್ತೆ ದಾರಿಗಳು ಅಂತ, ರಸ್ತೆಯ ದಾರಿಗಳು ಅಂಥೇಳಿ. ನಾವು ಸಾಕಷ್ಟು ದಾರಿಗಳನ್ನ ನೋಡ್ತೀವಿ. ಕೆಲವು ದಾರಿಗಳು ಕೆಲವೊಂದು ಪ್ರದೇಶಗಳಿಗೆ, ಕೆಲವೊಂದು ಡೆಸ್ಟಿನೇಷನ್ಗಳಿಗೆ, ಕೆಲವೊಂದು ಮುಖ್ಯವಾದ ಸ್ಥಳಗಳಿಗೆ ಕರೆದುಕೊಂಡು ನಮ್ಮನ್ನು ಸಾಗ್ತವೆ. ಆ ಒಂದು ರೋಡ್ ವೇಸ್ಗಳ ಬಗ್ಗೆ ನಿಮಗೆ ಇಲ್ಲಿ ಅತ್ಯಂತ ಉತ್ತಮವಾಗಿರ್ತಕ್ಕಂತಹ ಒಂದು ಅರ್ಥವನ್ನು ಕೊಡುವಂಥ ಪದ್ಯವನ್ನು ನಿಮಗೆ ಇಲ್ಲಿ ಕೊಡಲಾಗಿದೆ. ವಿದ್ಯಾರ್ಥಿಗಳೇ, ಇಲ್ಲಿ ಪ್ರೀ ರೀಡಿಂಗ್ ಆ್ಯಕ್ಟಿವಿಟಿಯನ್ನು ನೋಡೋಣ. Why do people travel? ಜನ ಯಾಕೆ ಪ್ರಯಾಣ ಮಾಡ್ತಾರೆ ಅಂತ ಪ್ರಶ್ನೆ ಕೇಳಿದರೆ, they wanted to reach someone. ಅವರು ಕೆಲವರಿಗೆ ಹೋಗಿ ಭೇಟಿಯಾಗಬೇಕಾಗಿರುತ್ತೆ, ಅವರನ್ನು ಮುಟ್ಟಬೇಕಾಗಿರುತ್ತೆ, ತಲುಪಬೇಕಾಗಿರುತ್ತೆ. ಸೊ ಇನ್ನು do you like travelling? Yes. ನಿಮಗೆ ಟ್ರಾವೆಲಿಂಗ್ ಅಂದರೆ ತುಂಬ ಇಷ್ಟನಾ ಅಂತ ಕೇಳ್ತಾ ಇದ್ದಾರೆ. ಹೌದು. ವೈ? Because ಅಲ್ಲಿ ಹೊಸ ಹೊಸ ವಾತಾವರಣ ಇರುತ್ತೆ, ಅಪರಿಚಿತ ವ್ಯಕ್ತಿಗಳಿರ್ತಾರೆ, ಅವುಗಳ ಬಗ್ಗೆ ಪರಿಚಯ ಮಾಡ್ಕೊಳ್ಬೇಕು ನಾವೆಲ್ಲ. ಆ ಕಾರಣಕ್ಕಾಗಿ ಟ್ರಾವೆಲಿಂಗನ್ನು ಇಷ್ಟಪಡ್ತೀವಿ ಅಂಥೇಳಿ. One must travel all through one's life. ನಾವು ಜೀವನದುದ್ದಕ್ಕೂ ಪ್ರಯಾಣ ಮಾಡ್ತಾ ಇರ್ತೀವಿ. Do you agree? ನೀವು ಒಪ್ತೀರೇನು? ಎಸ್, ನಾನು ಒಪ್ತೀವಿ ಅಂಥೇಳಿ. ಪ್ರೀತಿಯ ವಿದ್ಯಾರ್ಥಿಗಳೇ, ಮೊದಲ ಒಂದು ಇದಕ್ಕೆ ಬರೋಣ. ಮೊದಲ ಒಂದು ಸ್ಟ್ಯಾಂಜಾನ ನೋಡ್ತಾ ಸಾಗೋಣ ವಿದ್ಯಾರ್ಥಿಗಳೇ. ಮೊದಲ ಸ್ಟ್ಯಾಂಜಾದಲ್ಲಿ ಕವಿಯವರು ಯಾವ ರೀತಿಯಾಗಿ ಹೇಳ್ತಾರೆ ಅಂತ ನಾವು ನೋಡೋಣ. ಜಾನ್ ಮಾಸ್ಫೀಲ್ಡ್ ಅಂತಕ್ಕಂಥವರು ಈ ಒಂದು ಪದ್ಯವನ್ನು ಬರೆದಿದ್ದಾರೆ. ಮೊದಲ ಒಂದು ಸ್ಟ್ಯಾಂಜ ಯಾವ ರೀತಿಯಾಗಿ ಏನು ಅರ್ಥವನ್ನು ಕೊಡುತ್ತೆ ಅಂತ ಹೇಳಿ ನೋಡೋಣ. One road leads to London. ಒಂದು ರಸ್ತೆ ನಮ್ಮನ್ನು ಲಂಡನ್ ಕಡೆಗೆ ಕರೆದುಕೊಂಡು ಹೋಗುವುದಕ್ಕೆ ಕಾರಣೀಭೂತವಾಗತ್ತೆ ಅಥವಾ ಕಾರಣವಾಗುತ್ತದೆ, ಅಥವಾ ಒಂದು ರಸ್ತೆ ನಮ್ಮನ್ನು ಲಂಡನ್ ಕಡೆಗೆ ಕರೆದುಕೊಂಡು ಹೋಗುತ್ತೆ. One road leads to Wales. ಇನ್ನೊಂದು ರಸ್ತೆ ಅಥವಾ ಮತ್ತೊಂದು ರಸ್ತೆ ಏನು ಮಾಡುತ್ತೆ ಅಂದರೆ ಅದು ನಮ್ಮನ್ನು ವೇಲ್ಸ್ ಅಂತಕ್ಕಂಥ ಒಂದು ನಗರ ಇದೆಯಲ್ಲ, ಆ ನಗರದ ಕಡೆಗೆ ಕರ್ಕೊಂಡು ಹೋಗುತ್ತೆ. ಒಂದು ರಸ್ತೆ ಲಂಡನ್ಗೆ ನಮ್ಮನ್ನು ಕರ್ಕೊಂಡು ಹೋದರೆ, ಇನ್ನೊಂದು ರಸ್ತೆ ಏನು ಮಾಡುತ್ತೆ ಅಂದರೆ ವೇಲ್ಸ್ ಅಂತಕ್ಕಂಥ ನಗರಕ್ಕೆ ನಮ್ಮನ್ನು ಕರ್ಕೊಂಡು ಹೋಗುತ್ತೆ ಅಥವಾ ವೇಲ್ಸ್ ಅಂತಕ್ಕಂಥ ಒಂದು ಸ್ಥಳಕ್ಕೆ ನಮ್ಮನ್ನು ಕರ್ಕೊಂಡು ಹೋಗುತ್ತೆ.
My road leads me seawards. ಆದರೆ ನನ್ನ ದಾರಿ ಏನು ಮಾಡುತ್ತೆ ಅಂದರೆ, ಕವಿಯ ದಾರಿ ಯಾವ ಯಾವ ಕಡೆಗೆ ಕರ್ಕೊಂಡು ಹೋಗುತ್ತೆ ಅಂದರೆ ಸೀವಾರ್ಡ್ಸ್. ಸೀವಾರ್ಡ್ಸ್ ಅಂದ್ರೆ ಸಮುದ್ರದ ಕಡೆಗೆ ಅಥವಾ ಸಮುದ್ರ ಅಭಿಮುಖವಾಗಿ ನನ್ನನ್ನು ಕರ್ಕೊಂಡು ಹೋಗುತ್ತೆ ನನ್ನ ದಾರಿ ಅಂತ ಹೇಳಿ ಇಲ್ಲಿ ಕವಿ ಅವ್ರು ಹೇಳ್ತಾ ಇದ್ದಾರೆ. ಆ ಕವಿ ಯಾರಪ್ಪ ಅಂತಂದರೆ ಜಾನ್ ಅವ್ರು ಹೇಳ್ತಾ ಇದ್ದಾರೆ. To the white dipping sails ಅಂತ ಹೇಳ್ತಾರೆ. ಅಂದರೆ ಇಲ್ಲಿ ಈ ಸೀವರ್ಡ್ಸ್ ಸಮುದ್ರ ಕಡೆಗೆ ಹೋದಾಗ ನಾವು ಯಾವುದರಲ್ಲಿ ಪ್ರಯಾಣ ಮಾಡ್ತೀವಿ ಸಮುದ್ರದಲ್ಲಿ ಅಂತಂದರೆ, ಈ ಹಡಗುಗಳ ಮುಖಾಂತರವಾಗಿ ನಾವೇನು ಮಾಡ್ತೀವಿ ಅಂತಂದರೆ ಪ್ರಯಾಣ ಮಾಡ್ತೀವಿ. ಸೊ ಅಲ್ಲಿರ್ತಕ್ಕಂಥ ಹಡಗುಗಳ ಬಣ್ಣ ಹೇಗಿರ್ಬೋದು ಅಂತಂದರೆ ಬಿಳಿಯ ಬಣ್ಣವನ್ನು ಹೊಂದಿರಬಹುದಾಗಿದೆ. ಅಲ್ಲಿ ಅವು ಸಮುದ್ರದಲ್ಲಿ ಏನು ಮಾಡ್ತವೆ? ಡಿಪ್ಪಿಂಗ್ ಸೇಲ್ಸ್ ಅಂತ ಹೇಳ್ತಾರೆ. ಡಿಪ್ಪಿಂಗ್ ಸೇಲ್ ಅಂದರೆ ಇಲ್ಲಿ ಮುಳುಗುವ ನೌಕಾಯಾನಗಳಿವೆ ಅಂತಂದರೆ, ನೌಕೆಯಲ್ಲಿ ನಾವು ಹಂಗೆ ಪ್ರಯಾಣ ಮಾಡ್ತಿರ್ಬೇಕಾದ್ರೆ ಒಂದು ಸತಿ ಏನಾಗುತ್ತೆ, ಶಿಪ್ ಕೆಳಗೆ ಮೇಲೆ ಕೆಳಗೆ ಮೇಲೆ ಆಗ್ತಾ ಇರುತ್ತಲ್ಲ, ಅದಕ್ಕೆ ಇಲ್ಲಿ ಅವರು ಅದನ್ನು ಏನಂತ ಬಣ್ಣನೆ ಮಾಡಿದ್ದಾರೆ ಅಂತಂದರೆ ಡಿಪ್ಪಿಂಗ್ ಸೇಲ್ಸ್ ಅಂತ ಹೇಳಿ ಬಳಕೆ ಮಾಡಿದ್ದಾರೆ. ಯಾವಾಗ ಅವರು ಸಮುದ್ರಯಾನವನ್ನು, ಸಮುದ್ರ ಪ್ರಯಾಣವನ್ನು ಕೈಗೊಳ್ತಾರಲ್ಲ, ಇಂತಹ ಅನುಭವವನ್ನು ಕವಿಗಳು ಅಲ್ಲಿ ಕಂಡುಕೊಂಡಿದ್ದಾರೆ. ಇನ್ನು ಎರಡನೇ ಸ್ಟ್ಯಾಂಜಾದಲ್ಲಿ ಏನು ಹೇಳ್ತಾರಪ್ಪ ಅಂತಂದರೆ, One road leads to the river. ಒಂದು ರಸ್ತೆ ಏನು ಮಾಡುತ್ತೆ ಅಂತಂದರೆ ನಮ್ಮನ್ನು ನದಿಯ ಕಡೆಗೆ ಕರೆದುಕೊಂಡು ಹೋಗುತ್ತದೆ. One road leads to the river and it goes singing slow. ನದಿಯು ಹೋಗ್ತಿರ್ಬೇಕಾದ್ರೆ ಅದು ಏನು ಮಾಡ್ತಾ ಇರುತ್ತೆ? ಜುಳು ಜುಳು ಅನ್ನುವಂತಹ ನಾದ ಮಾಡುತ್ತಲ್ಲ, ಆ ಜುಳು ಜುಳು ನಾದಕ್ಕೆ ಇಲ್ಲಿ ಏನಂತಾರಪ್ಪ ಅಂತಂದರೆ ಅದು ಸಿಂಗಿಂಗ್ ಸ್ಲೋ ಅಂತ. ಅದು ನಿಧಾನವಾಗಿ ಹಾಡುತ್ತಾ ಹಾಡುತ್ತಾ ಹೋಗುತ್ತದೆ ಅಂತ ಹೇಳ್ತಾರೆ. ನದಿ ಹೇಗೆ ಹೋಗುತ್ತೆ? ಹಾಡುತ್ತಾ ಹಾಡುತ್ತಾ ಹೋಗುತ್ತೆ. It goes singing slow. One road leads to the river. ಅದು ನದಿಯ ಕಡೆಗೆ ಹೋಗುತ್ತೆ. And it goes singing slow. ತುಂಬ ನಿಧಾನವಾಗಿ ಹಾಡ್ತಾ ಹಾಡ್ತಾ ಹೋಗುತ್ತೆ ಅಂತ ಹೇಳ್ತಾರೆ. ಮತ್ತೆ ಹೇಳ್ತಾರೆ, ಮೈ ರೋಡ್ ಅಂದರೆ ಕವಿಯ ಒಂದು ರಸ್ತೆ ಯಾವ ಕಡೆ ಅವ್ರನ್ನ ಕರ್ಕೊಂಡು ಹೋಗುತ್ತೆ ಅಂತಂದರೆ ಲೀಡ್ಸ್ ಟು ಶಿಪ್ಪಿಂಗ್. ಶಿಪ್ಪಿಂಗ್ ಅಂತಂದರೆ ನಿಮ್ಗೆ ಗೊತ್ತಲ್ಲ, ಶಿಪ್ಪಿಂಗ್ ಅಂದ್ರೆ ಅರ್ಥ ಏನಪ್ಪ? ಹಡಗು ಯಾನ ಅಥವಾ ಹಡಗು ಪ್ರಯಾಣ ಅಂತ ಕರಿತೀವಿ ಅಥವಾ ಹಡಗು ರವಾನೆ ಅಂತ ಹೇಳಿ ಕರಿತೀವಿ. ಸೊ ನನ್ನ ಒಂದು ದಾರಿ ಏನು ಮಾಡುತ್ತೆ? ನನ್ನನ್ನು ಹಡಗುಗಳ ಕಡೆಗೆ ಕರ್ಕೊಂಡು ಹೋಗುತ್ತೆ. So shipping where the bronze sailors go. ಎಲ್ಲಿ ಬ್ರೋನ್ಸ್ಡ್ ಸೇಲರ್ಸ್ ಅಂತ ಕರಿತೇವೆ ನಾವಿಲ್ಲಿ. ಬ್ರೋನ್ಸ್ಡ್ ಅಂದರೆ ನಿಮ್ಗೆ ಗೊತ್ತಾಗಬೇಕು, ಟೇನ್ಡ್ ಅಂತ ಹೇಳಿ. ಇಲ್ಲಿ ಹೇಳ್ತಾರವರು, ಕಂಚಿನ ನಾವಿಕರು ಎಲ್ಲಿಗೆ ಹೋಗುತ್ತಾರೋ ಆ ಒಂದು ಸೇಲರ್ಸನ್ನು ನಾನು ಬೆನ್ನು ಹತ್ಕೊಂಡು, ಅವರ ಕಡೆ ಹೋಗ್ತಾರೋ ನಾನು ಆ ದಾರಿ ಹಿಡ್ಕೊಂಡು ಹೋಗ್ತೀನಿ ಅಂತ ಇಲ್ಲಿ ಜಾನ್ ಕವಿ ಹೇಳ್ತಾರೆ. ಇನ್ನು ಮೂರನೇ ಒಂದು ಸ್ಟ್ಯಾಂಜದಲ್ಲಿ ಹೇಳ್ತಾರೆ, ಲೀಡ್ಸ್ ಮೀ.
ಆ ದಾರಿ ಏನು ಹೋಗ್ತಾ ಇದ್ದಾರಲ್ಲ ಕವಿಗಳು ಹೋಗ್ತಕ್ಕಂಥ ಸಮುದ್ರಯಾನ ಇದೆ, ಅದೇನು ಮಾಡುತ್ತೆ ಅಂದರೆ ಇವರನ್ನು ಕರೆದುಕೊಂಡು ಹೋಗುತ್ತದೆ, ನನ್ನನ್ನು ಮುನ್ನಡೆಸುತ್ತದೆ ಅನ್ನೋದಕ್ಕೆ ನಾವು ಅಂತೀವಿ ಲೀಡ್ಸ್ ಮೀ. ಈ ಸಮುದ್ರ ದಾರಿ ನನ್ನನ್ನು ಮುನ್ನಡೆಸುತ್ತದೆ, ಲೀಡ್ಸ್ ಮೀ. ಲರ್ಲ್ಸ್ ಮೀ, ನನ್ನನ್ನು ಅಟ್ರ್ಯಾಕ್ಟ್ ಮಾಡುತ್ತೆ. ನನ್ನನ್ನು ಲರ್ಲ್ಸ್ ಅಂತಂದರೆ ನಿಮ್ಗೆ ಗೊತ್ತಾಗುತ್ತಲ್ಲ, ಅದು ನಮ್ಮನ್ನು ಆಕರ್ಷಣೆ ಮಾಡುತ್ತೆ. ಕಾಲ್ಸ್ ಮೀ, ಮತ್ತು ಅದು ನನ್ನನ್ನು ಕರೆಯುತ್ತೆ, ಆ ದಾರಿ ನನ್ನನ್ನು ಕರೆಯುತ್ತೆ. To salt green tossing sea. ಇಲ್ಲಿ ಸಮುದ್ರವನ್ನು ಯಾವ ರೀತಿಯಾಗಿ ಅವರು ಬಣ್ಣನೆ ಮಾಡಿದ್ದಾರೆ ಅಂತಂದರೆ, ಟು ಸಾಲ್ಟ್, ಸಾಲ್ಟ್ ಅಂದರೆ ಉಪ್ಪನ್ನು ಹೊಂದಿರುವಂಥ, ಉಪ್ಪಿನ ಅಂಶವನ್ನು ಹೊಂದಿರುವಂತಹ, ಉಪ್ಪಿನ ನೀರನ್ನು ಹೊಂದಿರುವಂತಹ ಒಂದು ಗ್ರೀನ್ ಹಸಿರು ಬಣ್ಣದ ಒಂದು ಸಿ ಅಂತ ಹೇಳ್ತಾರೆ. ಯಾರು ಹೇಳ್ತಾ ಇದ್ದಾರೆ ಇಲ್ಲಿ? ಕವಿಗಳು ಆ ರೀತಿಯಾಗಿ ಹೇಳ್ತಾರೆ. ಏನಂತ ಹೇಳಿ? ಟಾಸಿಂಗ್ ಸಿ ಅಂತ ಹೇಳ್ತಾರೆ. A road without earth's road dust is the right road for me. ಆದರೆ ಅವರು ಸಮುದ್ರದ ಆ ಒಂದು ಮಾರ್ಗವನ್ನು, ಹಸಿರಾಗಿರುವಂಥ ಮಾರ್ಗವನ್ನು ಇಷ್ಟಪಡದೆ ಅವರು ಯಾವ ರೋಡ್ ಅಥವಾ ಯಾವ ಒಂದು ರಸ್ತೆಯಲ್ಲಿ, ಯಾವ ದಾರಿಯಲ್ಲಿ ಹೋಗೋದಕ್ಕೆ ಇಷ್ಟಪಡ್ತಾ ಇದ್ದಾರೆ ಅಂತಂದರೆ, a road without earth's road ಅಂತ ಹೇಳ್ತಾರೆ. ಅಂದರೆ ಒಂದು ರೋಡ್ ಇರಬೇಕು, ಅದು ಅರ್ತ್ಸ್ ಇರಬೇಕು, ಅಂದರೆ ಭೂಮಿಯ ಮೇಲೆ ಮಾಡ್ತಕ್ಕಂಥ ಒಂದು ಪ್ರಯಾಣ ಆಗಿರಬೇಕು. ಆ ಒಂದು ರೋಡ್ ಮೇಲೆ ಡಸ್ಟ್ ಇರಕೂಡ್ದು, ರೋಡ್ ಡಸ್ಟ್ ಅಂತ ಹೇಳ್ತಾರೆ. ಆ ಡಸ್ಟ್ ಇರಕೂಡ್ದು. ಅಂತಹ ಒಂದು ಭೂಮಿಯ ರಸ್ತೆಯ ಮೇಲೆ ನಾನು ನಡ್ಕೊಂಡು ಹೋಗ್ತಾ ಇರ್ತೇನೆ ಅಥವಾ ಪ್ರಯಾಣ ಮಾಡಬೇಕು ಅಂತ ಬಯಸ್ತಾರೆ. Is the right road for me, ಅದೇ ಸರಿಯಾಗಿರ್ತಕ್ಕಂತಹ ರಸ್ತೆ ನನಗೆ ಅಂತ ಹೇಳ್ತಾರೆ ಅವರು. ಸೊ ಮುಂದಿನ ಒಂದು ಏನು ಪ್ಯಾರಾಗ್ರಾಫ್ ಇದೆ, ಅದನ್ನು ನೋಡ್ತಾ ಇದ್ದೇವೆ. ಆ ವೆಟ್ ರೋಡ್, ಇಲ್ಲಿ ವೆಟ್ ರೋಡನ್ನು ಏನು ತಿಳ್ಕೊಬೇಕು ನೀವು? ಈ ನದಿಯಲ್ಲಿ ಪ್ರಯಾಣ ಮಾಡತಕ್ಕಂಥದ್ದು ಅಥವಾ ನದಿಗಳ ಮೇಲೆ ಪ್ರಯಾಣ ಮಾಡತಕ್ಕಂಥದ್ದು, ಸಮುದ್ರದ ಮೇಲೆ ಪ್ರಯಾಣ ಮಾಡತಕ್ಕಂಥದ್ದಕ್ಕೆ ನಾವು ವೆಟ್ ರೋಡ್ ಅಂತ ಕರಿತೀವಿ. ಯಾಕಂದರೆ ಇವತ್ತು ಈ ಹಡಗುಗಳು ಅಥವಾ ಬೋಟ್ಗಳು, ಶಿಪ್ಗಳು ಹೆಂಗೆ ಪ್ರಯಾಣ ಮಾಡ್ತವೆ ಅಂದರೆ ಅವು ವೆಟ್ ಆಗ್ತವೆ. ಆ ಒಂದು ನೀರಿಗೆ ಎಳೆದಾಗ ಅವು ಏನಾಗ್ತಾವಪ್ಪ ಅಂದರೆ ತೋಯ್ಸ್ಕೊಂಡು ಬಿಡ್ತವೆ. ಅಂತಹ ರೋಡಿಗೆ ನಾವೇನಂತೀವಿ? ಆ ವೆಟ್ ರೋಡ್ ಅಂತ ಕರಿತೀವಿ. ಯಾವ ದಾರಿಯಲ್ಲಿ ನಾವು ನಡೀತೀವೋ ಆ ದಾರಿ ಏನು ಮಾಡುತ್ತೆ ನಮಗೆ? ನೀರಿನ ದಾರಿ ಆಗಿತ್ತು ಅದಕ್ಕೆ ನಾವು ವೆಟ್ ರೋಡ್ ಅಂತ ಕರೀತಾರೆ ಇಲ್ಲಿ. ಆ ವೆಟ್ ರೋಡ್ ಹೀವಿಂಗ್ ಶೈನಿಂಗ್, ಸಮುದ್ರದ ದಾರಿ ಹೇಗಿರುತ್ತೆ ಅಂತಂದರೆ ಅದು ಹೀವಿಂಗ್ ಇರುತ್ತೆ ಅಂತ ಹೇಳ್ತಾರೆ. ಒದ್ದೆಯಾದಂತಹ ಒಂದು ಜಾಗ ಅದು ಅಂತ ಹೇಳ್ತಾರೆ. ಅದೇನು ಮಾಡುತ್ತೆ? ಹೊಳಿತಾ ಇರುತ್ತದೆ ಅಂತ ಹೇಳ್ತಾರೆ. ಒದ್ದೆಯಾದ ರಸ್ತೆಯಾಗಿರುತ್ತೆ ಮತ್ತು ಅದು ಹೊಳಿತಾ ಇರುತ್ತೆ. And wild with a seagulls cries, ಆ ಒಂದು ಸಮುದ್ರದ ಮೇಲೆ ಸೀಗಲ್ಸ್ ಅನ್ನುವಂತಹ ಆ ಒಂದು ಪಕ್ಷಿಗಳೇನು ಮಾಡ್ತಾ ಇರ್ತವೆ? ಈ ಮೀನುಗಳನ್ನು ಹಿಡಿಲಿಕ್ಕಾಗಿ ಕೂತ್ಕೊಂಡಿರ್ತವೆ. ಅವು ಅಲ್ಲೇ ಏನು ಮಾಡ್ತಿರ್ತವೆ ಅಂದರೆ ಕ್ರೈಸ್ ಮಾಡ್ತಿರ್ತವೆ. ಅಂದರೆ ಈ ಸ್ಕಿಲ್ ಏನು ಮಾಡ್ತವೆ ಅಂದರೆ ಸೀಗಲ್ಸ್ಗಳು ಅವು ಕೂಗ್ತಾ ಇರ್ತವೆ ಅಂತ ಹೇಳಿ ಹೇಳ್ತಾರೆ.
ಏನು ಮಾಡ್ತಾವು? ಕೂಗಾಡ್ಕೊಂಡು ಹಾಡಾಡ್ಕೊಂಡು ಇರ್ತವೆ ಅಂತ ಹೇಳ್ತಾರೆ. Cries a mad salt sea. ಇಲ್ಲಿ ಕವಿ ಏನು ಮಾಡ್ತಾನೆ ಅಂದರೆ ಆ ಸಮುದ್ರವನ್ನು ಮ್ಯಾಡ್ ಅಂತ ಕರೀತಾನೆ, ಹುಚ್ಚು ಅಂತ ಕರೀತಾನೆ. ಸಾಲ್ಟ್ ಸಿ ವೈಂಡ್ ಬ್ಲೋಯಿಂಗ್ ಅಥವಾ ವಿಂಡ್ ಬ್ಲೋಯಿಂಗ್. ವಿಂಡ್ ಅಂತಂದರೆ ಗಾಳಿ ಬೀಸ್ತಾ ಇರುತ್ತೆ. ಸಮುದ್ರದ ಮೇಲೆ ಹೋಗ್ತಿರ್ಬೇಕಾದ್ರೆ ತುಂಬ ರಭಸದ ಗಾಳಿ ಬೀಸ್ತಾ ಇರುತ್ತೆ. ಆ ಗಾಳಿಗೆ ಏನಾಗುತ್ತೆ ಅಂತಂದರೆ, ಹಾಗೆ ಗಾಳಿ ಬೀಸ್ತಾ ಇರಬೇಕಾದ್ರೆ ಏನಾಗುತ್ತೆ ಅಂದರೆ, the salt spray in my eyes. ಆ ಗಾಳಿಗೆ ತೂರ್ಕೊಂಡು ಬಂದಿರತಕ್ಕಂಥ ಸಮುದ್ರದ ನೀರು ಈ ಕವಿಯ ಒಂದು ಕಣ್ಣಿಗೆ ರಾಚುತ್ತದೆ ಅಂತ ಹೇಳ್ತಾರೆ. ಅದು ಸ್ಪ್ರೇ ಮಾಡಿದ ಹಂಗಾಗತ್ತೆ, ಅದರಿಂದ ಕಣ್ಣು ಅವರಿಗೆ ಉರಿಲಿಕ್ಕೆ ಆರಂಭ ಮಾಡುತ್ತೆ ಅಂತ ಇಲ್ಲಿ ಹೇಳ್ತಾರೆ. The salt spray in my eyes. My road calls me. ನನ್ನ ದಾರಿ ನನ್ನನ್ನು ಕರೆಯುತ್ತದೆ ಮತ್ತು ನನ್ನನ್ನು ಆಕರ್ಷಿಸುತ್ತದೆ. ಲರ್ಸ್ ಮೀ. ಅದು ವೆಸ್ಟ್ ಇರ್ಬೋದು, ಪಶ್ಚಿಮ ಇರ್ಬೋದು, ಪೂರ್ವ ಇರ್ಬೋದು, ಸೌತ್ ದಕ್ಷಿಣ ಇರ್ಬೋದು, ನಾರ್ತ್ ಉತ್ತರ ಇರ್ಬೋದು. Most roads lead men homewards. ಆದರೆ ಎಲ್ಲ ರೋಡ್ಗಳು ಪುರುಷರನ್ನು ತಮ್ಮ ಮನೆ ಕಡೆಗೆ ತೆಗೆದುಕೊಂಡು ಕರ್ಕೊಂಡು ಹೋಗ್ತವೆ ಅಂತ ಹೇಳ್ತಾರೆ. ಮೆನ್ ಹೋಮ್ವರ್ಡ್ಸ್, ಹೋಮ್ವರ್ಡ್ಸ್ ಅಂದರೆ ಮನೆ ಕಡೆಗೆ. My road leads me forth. ಮತ್ತು ನನ್ನ ದಾರಿ ಏನು ಮಾಡುತ್ತೆ? ನನ್ನ ಮುಂದೆ ಮುಂದೆ ಕರ್ಕೊಂಡು ಹೋಗುತ್ತೆ, ಮುಂದಕ್ಕೆ ಕರ್ಕೊಂಡು ಹೋಗುತ್ತೆ ಅಂತಕ್ಕಂಥ ಮಾತನ್ನು ಇಲ್ಲಿ ಹೇಳ್ತಾರೆ. ಇನ್ನು ಕೊನೆಯದಾಗಿರ್ತಕ್ಕಂಥ ಸ್ಟ್ಯಾಂಜ ನೋಡ್ತಾ ಇದ್ದೇವೆ. To add more miles to the tally ಅಂತ ಹೇಳ್ತಾರೆ. ಇನ್ನು ಹಿಂದೆ ಉಳಿದಿರುವ ಬೂದು ಮೈಲಿಗಳ ಸಂಖ್ಯೆಗೆ ಹೆಚ್ಚಿನ ಮೈಲುಗಳನ್ನು ಸೇರಿಸಲು, ಅಂದರೆ ಈಗಾಗಲೇ ಸಾಕಷ್ಟು ಕ್ರಮಣ ಮಾಡಿರ್ತೀವಿ, ಸಾಕಷ್ಟು ಪ್ರಯಾಣ ಮಾಡಿರ್ತೀವಿ, ಆ ಪ್ರಯಾಣಕ್ಕೆ ಇನ್ನೊಂದಿಷ್ಟು ಮೈಲುಗಳನ್ನ ಸೇರಿಸಿಕೊಳ್ಳಲು ಅನ್ನೋದಕ್ಕೆ ಟು ಆ್ಯಡ್ ಅಂತ ಕರಿತೀವಿ. To add more miles to the tally of grey miles ಅಂತ ಕರಿತೇವೆ. ಗ್ರೇ ಅಂದರೆ ಬೂದು. ಈ ಬೂದು ಬಣ್ಣದ ರಸ್ತೆಗಳ ಮೇಲೆ ನಾವು ಸಾಗ್ತಿರ್ಬೇಕಾದ್ರೆ, ಆ ರೀತಿಯಾಗಿರ್ತಕ್ಕಂಥ ರಸ್ತೆಗಳಿಂದ ನಾವು ಸಾಗ್ತಿರ್ಬೇಕಾದ್ರೆ, ಈಗಾಗಲೇ ಹುಟ್ಟಿದಾಗಿಂದ ನಾವೇನು ಮಾಡಿರ್ತೀವಿ, ಕೆಲವೊಂದಿಷ್ಟು ಮೈಲಿಗಳನ್ನ ಸಾಗಿರ್ತೀವಿ ಮತ್ತು ಇನ್ನೊಂದಿಷ್ಟು ಮೈಲಿಗಳನ್ನು ನಾವಲ್ಲಿ ಸಾಕ್ತೀವಿ. Of grey miles left behind in quest. In quest ಅಂತಂದರೆ ಇಲ್ಲಿ ಹುಡುಕುವಂತಹ, ಹುಡುಕಾಡುವುದು ಅಂತ ಅರ್ಥವನ್ನು ಕೊಡುತ್ತೆ. To quest of that one beauty God put me here to find. ಆ ಒಂದು ಉತ್ತಮವಾಗಿರ್ತಕ್ಕಂಥ ಸೌಂದರ್ಯದಿಂದ ಕೂಡಿರ್ತಕ್ಕಂತಹ ಒಂದು ರಸ್ತೆಯನ್ನು ಹುಡುಕುವುದಕ್ಕಾಗಿ ದೇವರು ನನ್ನನ್ನು ಇಲ್ಲಿ ಇರಿಸಿದ್ದಾನೆ ಅಂತ ಹೇಳ್ತಾನೆ. ಇಂಥ ಅನ್ವೇಷಣೆ ಮಾಡಲಿಕ್ಕೆ ದೇವರು ನನ್ನ, ಕ್ವೆಸ್ಟ್ ಅಂದರೆ ಇಲ್ಲಿ ಅನ್ವೇಷಣೆ ಮಾಡೋದು ಅಥವಾ ಹುಡುಕುವುದು ಅಂತ ಅರ್ಥ ಆಕತ್ತೆ. ದೇವರು ನನ್ನನ್ನು ಹುಡುಕಲು ಇಲ್ಲಿ ಇರಿಸಿದ್ದಾನೆ ಅಂತ ಒಂದು ಸುಂದರವಾಗಿರ್ತಕ್ಕಂಥ ರಸ್ತೆಯನ್ನು ಹುಡುಕುವುದಕ್ಕಾಗಿ ದೇವರು ನನ್ನನ್ನು ಇಲ್ಲಿ ಇರಿಸಿದ್ದಾನೆ ಅಂತಕ್ಕಂಥದ್ದನ್ನು ಜಾನ್ ಅವರು ಹೇಳ್ತಾ ಇದ್ದಾರೆ. ಸೊ ಪ್ರೀತಿಯ ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೆ ನೀವು ನಿಮ್ಮ ನೆಚ್ಚಿನ ಚಾನಲ್ ಆಗಿರುವ ABG spoken English ಕ್ಲಾಸಸ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊಳ್ತಾ ಧನ್ಯವಾದಗಳು.